Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಬೆಳಗ್ಗೆ ಐದು ಮುಕ್ಕಾಲಿಂದನೇ ಸ್ಟಾರ್ಟ್ ಮಾಡಿದೆ. ಆಗಲೇ ಐದು ಮುಕ್ಕಾಲು ಅಷ್ಟರಲ್ಲೇ ನನ್ನ ಮಗ ಎದ್ಬಿಟ್ಟಿದ್ದ. ಎದ್ದವ್ರ ಅಪ್ಪನ ಹತ್ರ ಕೊಟ್ಬಿಟ್ಟು ಸಿಕ್ಸ್ ತರ್ಟಿ ಅಷ್ಟರಲ್ಲೆಲ್ಲ ಬಟ್ಟೆ ಎಲ್ಲ ತೊಳೆದು ಹಾಕಿ ಸ್ವಲ್ಪ ಕೆಲಸ ಮುಗೀತು. ನೆಕ್ಸ್ಟ್ ಒಂದು ಲೋಟ ಕಾಫಿ. ಇವತ್ತು ತಿಂಡಿಗೆ ಅಂದ್ಬಿಟ್ಟು ತರಕಾರಿ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಜಾಸ್ತಿ ಕೆಲಸ ಇದ್ದಾಗ ಬೇಗ ಆಗೋದು ಅಂತ ಅಂದರೆ ಇದೊಂದೇ ಬೇಗ. ಅದಕ್ಕೆ ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡ್ತಿದ್ದೆ. ಅವಳು ಸ್ಕೂಲ್ ಲೇಟಾಗಿಬಿಡುತ್ತೆ. ಸ್ವಲ್ಪ ಕ್ಯಾಪ್ಸಿಕಮ್ಮು ಎಲ್ಲ ತರಕಾರಿ, ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಅದೆಲ್ಲ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ತರಕಾರಿ ಹಾಕಿಲ್ಲ ಅಂತ ಅಂದರೆ ತಿನ್ಕೊಂಡು ಬರಲ್ಲ. ಸ್ವಲ್ಪ ತರಕಾರಿ ಆದರೂ ಮಿಕ್ಸಿದ್ರೆ ತಿನ್ಕೊಬರ್ತಾಳೆ ಅಂದ್ಬಿಟ್ಟು ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಬೇಗ ಸ್ಕೂಲ್ ಲೇಟಾಗಿಬಿಡುತ್ತೆ. ನಾನೆದ್ದಾಗೆ ನನ್ನ ಮಗನೂ ಎದ್ಬಿಡ್ತಾನೆ. ಈ ಕಡೆ ತಿಂಡಿನೂ ಮಾಡೋಕ್ಕಾಗಲ್ಲ, ಈ ಕಡೆ ಅವನ್ನೂ ನೋಡ್ಕೊಳಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ. ಇವತ್ತು ಹೆಂಗೋ ಅವರಪ್ಪ ಇದ್ದರು ಅಂದ್ಬಿಟ್ಟು ಸ್ವಲ್ಪ ಬೇಗ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬೇಗ ಆಗೋ ಬ್ರೇಕ್ಫಾಸ್ಟ್ ಅಂದರೆ ಇದೊಂದೇ ಅಲ್ವಾ. ಜಾಸ್ತಿ ಬಿಸಿನೀರೇ ಯೂಸ್ ಮಾಡ್ತೀನಿ, ಸ್ವಲ್ಪ ಗ್ಯಾಸು ಉಳಿತಾಯ ಆಗುತ್ತೆ. ಅಂದರೆ ಗ್ಯಾಸಲ್ಲೇ ಬಿಸಿನೀರು ಕಾಯಿಸ್ಕೊಳ್ಳಲ್ಲ, ಅದು ಕರೆಂಟದ್ದು ಜಗ್ಗು ಬರುತ್ತಲ್ಲ ಅದರಲ್ಲಿ ಕಾಯಿಸ್ಕೊಂಡಿರ್ತೀನಿ. ಬೇಗ ಬಿಸಿನೀರು ಕಾಯ್ದು ಬಿಡುತ್ತೆ. ಚೆನ್ನಾಗಿ ಕಾಯ್ದಾದಮೇಲೆ ಇಟ್ಕೊಂಡು ಅದು ಬೇಗ ಹಾಕಿದ್ರೆ ಬೇಗ ತಿಂಡಿನೂ ಆಗ್ಬಿಡುತ್ತೆ, ಸ್ವಲ್ಪ ಗ್ಯಾಸು ಉಳಿತಾಯ ಆಗುತ್ತೆ. ನೆಕ್ಸ್ಟ್ ಆಯಿತು, ಅವಳಿಗೆ ತಿಂಡಿ ಹಾಕೋ ಕೊಟ್ಟು ಅವಳ ಬಾಕ್ಸ್ಗೆಲ್ಲ ರೆಡಿ ಮಾಡಿ ಇನ್ನು ನೆಕ್ಸ್ಟು ನನ್ನ ಕೆಲಸ ಮುಗಿಸ್ಕೋಬೇಕು. ನೆಕ್ಸ್ಟು ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಫ್ರೆಶಪ್ ಆಗಿ ನನ್ನ ಪಾಪುಗೂ ಸ್ನಾನ ಮಾಡಿಸಿ ಅವ್ನು ರೆಡಿ ಮಾಡಿ ನನ್ನ ಪೂಜೆ ಎಲ್ಲ ಮಾಡಿ ಅಷ್ಟೊತ್ತಿಗೆ ಅಪ್ಪ ಮಗಳು ಬಂದೇ ಬಿಟ್ಟರು. ಒಂದು ಫೋರ್ ತರ್ಟಿ ಅಷ್ಟರಲ್ಲೆಲ್ಲ ಅವರು ನಮ್ಮ ಮನೆಯವರು ಬಂದರು. ಯಾಕಂದರೆ ಇವತ್ತು ಸಂತೆ ಇರುತ್ತೆ ಇಲ್ಲಿ, ಅಲ್ಲಿಗೆ ಹೋಗಬೇಕು, ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ಪಾಪು ಬೇರೆ ಇರ್ತಾನೆ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತವ್ರೆ. ಅವ್ರು ಏಕ್ಸಕ್ಕೂ ಮಾತಾಡ್ಕೊಂಡು ಹೋಗ್ತವ್ರೆ. ಇಲ್ಲಿ ಎ ಟು ಝೆಡ್ಡು ಒಂದು ಹೊಸ್ದಾಗಿ ಮನೆ ಸ್ಟಾರ್ಟ್ ಮಾಡೋರ್ಗೂ ಎ ಟು ಝೆಡ್ಡು ಸಿಗುತ್ತೆ ಸಂತೇಲಿ. ಇಂಥದ್ದಿಲ್ಲ ಅಂತ ಹೇಳೋ ಥರ ಏನಿಲ್ಲ, ಎಲ್ಲ ಸಿಗುತ್ತೆ. ಅಂದರೆ ವಾರಕ್ಕೆ ಒಂದೇ ಸತಿ ಇಲ್ಲಿ ಸಂತೆ ಮಾಡೋದು. ಇನ್ನು ನೆಕ್ಸ್ಟು ಮಿಕ್ಕಿದ ಟೈಮಲ್ಲಿ ಏನಾದರೂ ಸರ್ಕಲ್ಗೆ ಹೋಗಿ ತೊಗೋಬೇಕು ಅಂತಂದರೆ ಎಲ್ಲ ರೇಟ್ ಜಾಸ್ತಿ ಇರುತ್ತೆ. ಅಂದರೆ ಸಂತೇಲಿ ಎಲ್ಲ ಸ್ವಲ್ಪ ಪರವಾಗಿಲ್ಲ, ತೊಗೋಬೋದು.
ಎ ಟು ಝೆಡ್ಡು ಸಿಗುತ್ತೆ. ಬೆಡ್ಶೀಟು, ದಿಂಬು, ಏನೇನು ಬೇಕೋ ಪಾತ್ರೆಗಳು ಎಲ್ಲ ಇಟ್ಟಿರ್ತಾರೆ. ಆದರೆ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ನಾನು, ಸ್ವಲ್ಪ ಅಷ್ಟೇ ಮಾಡ್ಕೊಂಡಿದ್ದು. ನೆಕ್ಸ್ಟು ಟೈಮು ಬೇಕು ಅಂತ ಅಂದರೆ ಪೂರ್ತಿ ಏನೇನಿರುತ್ತೆ ಅದೆಲ್ಲ ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ. ನಮ್ಮದು ಎಲ್ಲ ತೊಗೊಂಡಿದ್ದಾಯಿತು, ಹೋಗ್ತಾ ಇದ್ದೀವಿ ಮನೆಗೆ. ಹಾಗೆ ನಮ್ಮಮ್ಮ ತುಪ್ಪ ಕೊಟ್ಟು ಕಳಿಸಿದ್ರು, ಪಾಪುಗೆ ಸರಿಗೆ ಹಾಕಿ ತಿನ್ಸೋಕ್ಕೆ ಅಂತ ಅಂದ್ಬಿಟ್ಟು ನಾಟಿ ತುಪ್ಪ. ಅದನ್ನು ಹಂಗೆ ತೆಗೆದು ನೋಡಿಕೊಂಡು ಎತ್ತಿಟ್ಟೆ. ನೆಕ್ಸ್ಟು ಹಂಗೆ ಕಾಫಿಗೆ ಇಟ್ಬಿಟ್ಟು ತರಕಾರಿ ಎಲ್ಲ ಎತ್ತಿಡೋಣ ಅಂತ ಅಂದ್ಬಿಟ್ಟು ಕಾಫಿಗೆ ಇಟ್ಬಿಟ್ಟು ಎತ್ತಿಡ್ತಾಯಿದ್ದೆ. ಏನೇ ಆಗಲಿ ಒಂದು ಮುನ್ನೂರೈವತ್ತು ರೂಪಾಯಿ ಆದರೂ ಬೇಕು ನಾವೆಲ್ಲ ಸಾಮಾನು ತೊಗೋಬೇಕು ಅಂತ ಅಂದರೆ. ಈರುಳ್ಳಿ, ಟೊಮೆಟೊ, ತರಕಾರಿ, ಸೊಪ್ಪು ಎಲ್ಲ ಸಿಗುತ್ತೆ. ಎಲ್ಲ ತೊಗೋಬೇಕಾದ್ರೆ ಒಂದು ತ್ರೀ ಫಿಫ್ಟಿ ಆದರೂ ಹಾಗೇ ಆಗುತ್ತೆ. ನಮ್ಮ ಮನೇದಿಷ್ಟು ಜೊತೆಗೆ ಕಡಲೆಪುರಿ. ಯಾರಿಗೆಲ್ಲ ಟೀಗೆ ಕಡಲೆಪುರಿ ಹಾಕ್ಕೊಂಡು ತಿನ್ನೋದು ಇಷ್ಟ ಕಮೆಂಟ್ ಮಾಡಿ. ನನಗಿಷ್ಟ ಟೀಗೆ ಕಡಲೆಪುರಿ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ. ನಾನು ಸಂತೇಲಿ ತೊಗೊಳ್ಳೋದು ಅಂತ ಅಂದರೆ ಮಿಸ್ ಮಾಡ್ದಿರ ಇದೊಂದು. ನೆಕ್ಸ್ಟು ನಮ್ಮ ಮನೆಯವ್ರು ಸೊಪ್ಪೆಲ್ಲ ಬಿಡಿಸ್ಕೊ ಕೊಡ್ತಿದ್ರು, ಸ್ವಲ್ಪ ಎಲ್ಪ್ ಮಾಡ್ತಾರೆ ಪಾಪು ಅವನಲ್ಲ ಅದಕ್ಕೆ. ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವತ್ತು ಊಟಕ್ಕೆ ತರಗುಣಿ ಕಾಳು ಸಾಂಬಾರು, ಮುದ್ದೆ ಇದಾಗಿತ್ತು ಇವತ್ತಿನ ಬ್ಲಾಗ್. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you. ಇನ್ನೊಂದು ಬ್ಲಾಗಲ್ಲಿ ಸಿಗುವ.